ಈಗ ಹೊಟ್ಟೆ ಉರಿ ಮತ್ತು ಕಾನ್ಸ್ಟಿಪೇಷನ್ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ, ನಿಮ್ಮ ಅಭಿಪ್ರಾಯ ಏನು?
ಕಾನ್ಸ್ಟಿಪೇಷನ್ಗಿಂತ ಕರಳಿನ ಬೇರೆ ಬೇರೆ ಭಾಗದ ಕ್ಯಾನ್ಸರ್ಗಳು, ಎಸ್ಪೆಷಲಿ ಸ್ಟಮಕ್ ಕ್ಯಾನ್ಸರ್ ಅಂತ ಏನ್ ಹೇಳ್ತೀವಿ, that is common in patients who consume burnt food. ಈಗ ಬರ್ಂಟ್ ಫಿಶ್ ಅಥವಾ ಎಕ್ಸೆಸಿವ್ ಸಾಲ್ಟ್ ಇರೋ ಫಿಶ್ ವರ್ಲ್ಡ್ ಅಲ್ಲಿ ಕೆಲವೊಂದು ದೇಶಗಳಲ್ಲಿ ಕನ್ಸ್ಯೂಮ್ ಮಾಡ್ತಾರೆ. ಅಂತಹ ಜನಗಳಲ್ಲಿ ಸ್ಟಮಕ್ ಕ್ಯಾನ್ಸರ್ ಹೆಚ್ಚಾಗಿ ಕಂಡು ಬಂದಿದೆ. ಎಕ್ಸಾಕ್ಟ್ಲಿ ಫಿಶ್ ಅಂತ ಕೂಡ ಆಕ್ಚುಲಿ ಆ ಕಾರಿಲೇಷನ್ ಇದೆ. ಸೊ ಹಾಗೆ ಎಕ್ಸೆಸ್ ಆಗಿ ಸುಟ್ಟಿರುವಂತದ್ದು ಅಥವಾ ತುಂಬಾನೇ ಉಪ್ಪು ಹಾಕಿ ತುಂಬಾ ವರ್ಷಗಳು ಸೇವ್ ಮಾಡಿ ಸ್ಮೋಕ್ಡ್ ಫಿಶ್ ಅಂತ ಹೇಳ್ತೀವಿ, ಅಂದ್ರೆ ಹೊಗೆಯಲ್ಲಿ ಕುಕ್ ಮಾಡುವಂತರ ಫಿಶ್, ಅದಕ್ಕೆ ಸ್ಟಮಕ್ ಕ್ಯಾನ್ಸರ್ ಡೈರೆಕ್ಟ್ ಕಾರಿಲೇಷನ್ ಇದೆ. ಅದಲ್ಲದೆ ನಿಮಗೆ ರೆಡ್ ಮೀಟ್ ಅಂದ್ರೆ ಮಟನ್, ಪೋರ್ಕ್, ಬೀಫ್ ಇದನ್ನ ಎಕ್ಸೆಸಿವ್ ಕ್ವಾಂಟಿಟೀಸ್ ಅಲ್ಲಿ ಕನ್ಸ್ಯೂಮ್ ಮಾಡಿದ್ರೆ ಅದರಿಂದ ಕರಳಲ್ಲಿ ತುಂಬಾ ಇನ್ಫ್ಲಮೇಷನ್ ಅಥವಾ ತುಂಬಾನೇ ಸ್ಟ್ರೆಸ್ ಕರಳಲ್ಲಿ ಉಂಟಾಗಿ ಅದರಿಂದ ನಿಮಗೆ ಕೋಲನ್ ಕ್ಯಾನ್ಸರ್ ಬರುವಂತಹ ಸಾಧ್ಯತೆಗಳು, ಅದಕ್ಕೆ ಆಕ್ಚುಲಿ ಸ್ಟಡೀಸ್ ಲಿಂಕ್ ಆಗಿದೆ. ಹಾಗಾಗಿ ಇವೆರಡು ಪದಾರ್ಥಗಳ ಕನ್ಸಂಪ್ಷನ್ ಇಂದ ನಿಮಗೆ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇದೆ. ನಮ್ಮ ರೆಗ್ಯುಲರ್ ಗ್ಯಾಸ್ಟ್ರೈಟಿಸ್ ಅಥವಾ ಎದೆ ಉರಿ, ನಾವೇನು ಗ್ಯಾಸ್ ಅಂತ ಹೇಳ್ತೀವಿ, ಅದರಿಂದ ಡೈರೆಕ್ಟ್ ಆಗಿ ಕ್ಯಾನ್ಸರ್ ಉಂಟಾಗುತ್ತೆ ಅಂತ ಹೇಳೋದು ತಪ್ಪು. ಹಾಗೇನೆ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆಯಿಂದ ಡೈರೆಕ್ಟ್ ಆಗಿ ಕ್ಯಾನ್ಸರ್ ಉಂಟಾಗುತ್ತೆ ಅಂತ ಹೇಳೋದು ತಪ್ಪು. Of course it can lead to again lot of chemical changes. ನಿಮ್ಮ ಇಂಟೆಸ್ಟೈನ್ಸ್ ಅಲ್ಲಿ ಮತ್ತೆ ಕೆಮಿಕಲ್ ಚೇಂಜಸ್ ಆಗೋದ್ರಿಂದ there may be some small connection to it. ಆದ್ರೆ ಹೀಗೆ ಕಾನ್ಸ್ಟಿಪೇಷನ್ ಆದ್ರೆ ಈ ರೀತಿಯಾದಂತಹ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಯಾವುದೇ ಡೇಟಾ ಇಲ್ಲ.